Announce that on 5th August we are doing a massive march to the Election Commission of Karnataka to highlight the discrepancies in the voter list. You will get a shocking reports on that day. Thank you.
ಅದೇನಿಲ್ಲ, ಇಲ್ಲೊಂದು ಸಭೆ ಮಾಡ್ತೀವಿ, ಪ್ರತಿಭಟನಾ ಸಭೆ ಮಾಡ್ತೀವಿ. ಇಲ್ಲೇ ಪಕ್ಕದಲ್ಲೇ ಆಫೀಸ್ ಇದೆ. ಅವಕಾಶ ಇತ್ತು ಅಂದ್ರೆ ಗಾಡಿಲೇ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಅವ್ರದ್ದು ಒಂದ್ ಮೂರ್ನಾಲ್ಕು ಜನ ನಡ್ಕೊಂಡು ಹೋಗ್ತಾರೆ ಅಷ್ಟೇ. ಯಾರು ಹೊರಗಡೆ ಹೋಗಕ್ಕಾಗಲ್ಲ. ಟೈಮ್ ತೆಗೆದುಕೊಳ್ತೀವಿ. ಮೆಮೊರಂಡಮ್ ಕೊಡಕ್ಕೆ ಇಲ್ಲಿಂದ ಹೋಗ್ತಾರೆ ಅಷ್ಟೇ. ರಾಹುಲ್ ಗಾಂಧಿ ಬಂದು ಕರ್ಕೊಂಡು ಹೋಗ್ತೀವಿ, ಇಲ್ಲ ನಾವೇ ಹೋಗ್ಬೋದು.
ಎಷ್ಟು ಸಾವಿರ ಕೆಪಾಸಿಟಿ, ಹೇಗೆ ಗ್ಯಾದರಿಂಗ್?
ಅದೆಲ್ಲ ನನಗೂ ಇತ್ತಲ್ಲ. ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡಗಳಿಗೆ, ಬ್ಲಾಕ್ ಅಧ್ಯಕ್ಷಗಳಿಗೆ, MLAಗಳಿಗೆ, ಮಂತ್ರಿಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಮತದಾರರು ಯಾರು ತಮ್ಮ ಇದ್ರ ಬಗ್ಗೆ ಇದೆ, ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಇಚ್ಛೆ ಪಡ್ತಾರೆ, ಎಲ್ಲರೂ ಕೂಡ ನಾನು ಆಹ್ವಾನ ಕೊಡ್ತೇನೆ.
ರಾಹುಲ್ ಗಾಂಧಿ ಬರ್ತಾರೆ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಮೀರಿ ಜನ ಬರುವಂತದ್ದು ಸಾಮಾನ್ಯವಾಗಿರುತ್ತೆ ಸರ್.
ನನಗೆ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ನಾವು ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೇವೆ. ನಾನು ತಮ್ಮ ಮುಖಾಂತರ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ. ನಾವು ಇದನ್ನ, ಯಾಕೆಂದ್ರೆ ಇದು ಹಕ್ಕು, ನಮ್ಮ ಮತದಾನದ ಪ್ರತಿಯೊಬ್ಬರದ ಹಕ್ಕು. ಆ ಹಕ್ಕನ್ನ ಉಳಿಸ್ಕೊಳ್ಳಿಕ್ಕೆ ಕಳ್ತನ, ಮತದಾನದ ಕಳ್ತನ, ಚುನಾವಣೆ ಕಳ್ತನ, ಇದನ್ನ ನಾವು ನಿಲ್ಲಿಸಬೇಕು. ಇದನ್ನ ಜನರ ಮುಂದೆ ನಾವು ಇಡ್ತೀವಿ.
ಎಐಸಿಸಿ ಕಾರ್ಯದರ್ಶಿಗಳು ಹೇಳಿದ್ರು ಒಂದು ಬಿಗ್ ಶಾಕಿಂಗ್ ವರದಿ ಇರುತ್ತೆ ಅವತ್ತು, ಶಾಕಿಂಗ್ ನ್ಯೂಸ್ ಇರುತ್ತೆ ಅಂತ.
ಈಗ ನಾನು ಅವ್ರ ಸ್ಪೋಕ್ಸ್ಮನ್ ಆಗಲ್ಲ, ಅವರು AICC spokesman, ನಾನು ಕೆಳಗಡೆ ಕೆಲಸ ಮಾಡ್ತಾರೆ ಮಾಡ್ಬಿಟ್ಟು ಇಲ್ಲಿಂದ ಯಾರು ಹೋಗಲ್ಲ, ಅಲ್ಲಿ ನಡ್ಕೊಂಡು
ಮೊಬೈಲ್.
ವೆಹಿಕಲ್ ಎಲ್ಲ ನಡ್ಕೊಂಡು ಹೋಗಿ, ಇದೆ ಪಕ್ಕದಲ್ಲೇ ಇದೆ, 50 ಅಡಿ ಒಳಗಡೆ ಅಷ್ಟೇ ಕಾರ್ಯಕ್ರಮ. ನನಗೆ ಗೊತ್ತಿಲ್ಲ, ನಾವೇನು ಸುಮ್ಮನೆ ಬನ್ನಿ ಅಂತ ಹೇಳಿದೀವಿ. ಎಷ್ಟು ಜನ ಬರ್ತಾರೆ ಅಂತ ನೋಡೋಣ.
ಸರ್, ತುಂಬಾ ಸಾಕ್ಷಿಗಳಿದಾವೆ ಸರ್.
ನಾನು ಮಾತಾಡಲ್ಲ.